3 ಉಪಚುನಾವಣೆಗಳನ್ನ ಗೆದ್ದ ನಂತರ ಸಿದ್ದರಾಮಯ್ಯನವರು ಸೇಫ್ ಆದರು. ಸಿದ್ದರಾಮಯ್ಯನವರ ಮೇಲುಗೈ ಶುರುವಾಗಿದೆ, ಅಪ್ಪರ್ ಹ್ಯಾಂಡ್ ಶುರುವಾಗಿದೆ. ಡಿ.ಕೆ ಶಿವಕುಮಾರ್ ಅವರು ಹಾಗಾದ್ರೆ ಕೆಳಗೆ ಬಿದ್ರ? ಅವ್ರು ಗೆದ್ರೂ ಕೂಡ ಚನ್ನಪಟ್ಟಣವನ್ನ ಪ್ರತಿಷ್ಠೆಯಾಗಿ ತಗೊಂಡು ಗೆದ್ರೂ ಕೂಡ ಡಿ.ಕೆ ಶಿವಕುಮಾರ್ ಹಿಂದೆ ಬಿದ್ರ? ಸಿದ್ದರಾಮಯ್ಯನವರ 5 ವರ್ಷದ ಸಿಎಂ ಸ್ಥಾನ ಸೇಫ್ ಆಗಿದ್ದು ಹೇಗೆ? ಇಲ್ಲಿ ಸಿದ್ದರಾಮಯ್ಯ ನಾನೇ ಕಿಂಗ್ ಅಂತ ಹೇಳ್ತಾ ಇರೋದು ಯಾಕೆ? ಡಿ.ಕೆ ಶಿವಕುಮಾರ್ ಸೈಲೆಂಟ್ ಆಗಿ ಇನ್ನೂ ತಡೀರಿ, ಇನ್ನೂ 8 ವರ್ಷ ಕಾಂಗ್ರೆಸ್, 8.5 ವರ್ಷ ಇರುತ್ತೆ, 3.5 ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಅನ್ನೋದನ್ನ ಡೈರೆಕ್ಟ್ ಆಗಿ ಹೇಳ್ತಾ ಇದಾರಲ್ಲ, ಯಾಕೆ? ಇಲ್ಲಿ ಸಿದ್ದರಾಮಯ್ಯನವರು ಮುಖ್ಯವಾಗಿ ಅವರು ಉಸ್ತುವಾರಿ ತರ ತಗೊಂಡಿದ್ದು 2 ಕ್ಷೇತ್ರಗಳು, ಶಿಗ್ಗಾವಿ ಹಾಗೆ ಸಂಡೂರು. ಅವೆರಡನ್ನೂ ಕಾಂಗ್ರೆಸ್ ಗೆದ್ದಿದೆ. ಸಿದ್ದರಾಮಯ್ಯನವರು ತಮ್ಮ ಟೀಮನ್ನ ಬಿಟ್ಟು, ತಮ್ಮ ಪಡೆಯನ್ನ ಬಿಟ್ಟು ಈ ಎರಡೂ ಕ್ಷೇತ್ರಗಳಲ್ಲಿ ಇವೆರಡನ್ನ ಗೆಲ್ಲಿಸ್ಬೇಕು ನೀವು, ಇವೆರಡನ್ನ ಗೆಲ್ಲಿಸಿದ್ರೆ ನನಗೆ ಶಕ್ತಿ ಬರುತ್ತೆ. ಚನ್ನಪಟ್ಟಣ ಗೆಲ್ಲಿಸಿದು ಅದು ಡಿ.ಕೆ ಶಿವಕುಮಾರ್ ಅವ್ರ ಕೈಯಲ್ಲಿದೆ, ಅವ್ರಿಗೆ ಬಿಟ್ಟಿದ್ದೀನಿ, ಅವರು ಆ ಕ್ಷೇತ್ರ ಅವ್ರದ್ದೇನೆ, ಹಾಗಾಗಿ ಅದು ಅವ್ರದ್ದು, ಅವ್ರು ಗೆಲ್ಸಿದ್ರೆ ಅವ್ರದ್ದು. ಈ 2 ಕ್ಷೇತ್ರಗಳು ನನಗೆ ಬಿಗ್ ಟಾಸ್ಕು. ಸಿದ್ದರಾಮಯ್ಯನವರು ಇದನ್ನ ಸೈಲೆಂಟಾಗಿ ಮಾಡಿ ಮುಗಿಸಿದ್ದಾರೆ. ಇನ್ನೊಂದು ಮುಖ್ಯವಾಗಿ ಇಲ್ಲಿ ಸಿದ್ದರಾಮಯ್ಯನವರು ಅಂತ ಹೇಳಿದ್ರೆ ಅವರ ಹಿಂದೆ ನಿಲ್ಲುವಂತ ದೊಡ್ಡ ಅಲ್ಪಸಂಖ್ಯಾತ ಮತಗಳ ವೋಟ್ ಬ್ಯಾಂಕ್ ಇದೆಯಲ್ಲ, ಅದು ಎಲ್ಲೂ ಮಿಸ್ ಆಗಿಲ್ಲ. ಈವನ್ ಚನ್ನಪಟ್ಟಣದಲ್ಲಿ ಗೆಲ್ಲೋದಕ್ಕೂ ಕೂಡ ಅಲ್ಪಸಂಖ್ಯಾತ ಮತಗಳ ಕ್ರೋಢೀಕರಣನೇ ಕಾರಣ. ಅಂದ್ರೆ ಡಿ.ಕೆ ಶಿವಕುಮಾರ್ ಅವರು ತಮ್ಮ ಕ್ಷೇತ್ರ ಏನು, ತಾನು ಈ ಕ್ಷೇತ್ರದಲ್ಲಿ ನಾನೇ ಅಭ್ಯರ್ಥಿ, ಇಲ್ಲಿ ಗೆದ್ರು ನಾನೇ ಅಭ್ಯರ್ಥಿ, ಸೋತ್ರು ನಾನೇ ಅಂತ ಹೇಳಿದ್ರಲ್ಲ, ಅಲ್ಲಿ ಗೆಲ್ಲೋದಿಕ್ಕೆ ಕಾರಣ ಆಗಿದ್ದು ಕೂಡ ಇದೇ ಅಲ್ಪಸಂಖ್ಯಾತ ಮತಗಳು. ಸಿದ್ದರಾಮಯ್ಯನವರ ಜೊತೆಗೆ ಅಷ್ಟು ಸ್ಟ್ರಾಂಗ್ ಆಗಿ ಅಲ್ಪಸಂಖ್ಯಾತ ಮತಗಳು ನಿಂತಿರೋದ್ರಿಂದಾನೇ ಈ ಬಾರಿ ಯಾರೂ ನಿರೀಕ್ಷೆ ಮಾಡದಿದ್ದಂತ ಅಚ್ಚರಿಯ ಶಿಗ್ಗಾವಿಯನ್ನ ಗೆಲ್ಲೋದಕ್ಕೆ ಸಾಧ್ಯ ಆಯಿತು. ಶಿಗ್ಗಾವಿಯಲ್ಲಿ ಇಲ್ಲಿವರೆಗೂ ಬಸವರಾಜ ಬೊಮ್ಮಾಯಿ ಅವರದ್ದೇ ಪಾರುಪತ್ಯ. ಅಜ್ಜಂಪೀರ್ ಖಾದ್ರಿ ಗೆಲ್ಲೋಕೆ ಸಾಧ್ಯ ಆಗಿರದಿರುವಂಥ ಕ್ಷೇತ್ರವನ್ನ ಯಾಸಿರ್ ಖಾನ್ ಪಠಾಣ್ ಗೆದ್ರು ಅಂದ್ರೆ ಅದು ಸಿದ್ದರಾಮಯ್ಯನವರ ಕೃಪಾ ಕಟಾಕ್ಷ ಅಂತಾನೆ ಹೇಳ್ಬೋದು. ಹಾಗಾಗಿ ಸಿದ್ದರಾಮಯ್ಯನವರು ಶಿಗ್ಗಾವಿನ ಗೆಲ್ಸಿದ್ರು, ಶಿಗ್ಗಾವಿನ ಕಾಂಗ್ರೆಸ್ ಗೆಲ್ತು ಅಂದ್ರೆ ಅದು ಪಕ್ಕ ಸಿದ್ದರಾಮಯ್ಯನವರ ಗೆಲುವು. ಸಂಡೂರಲ್ಲಿ ಕಾಂಗ್ರೆಸ್ ಗೆಲ್ತು ಅಂದ್ರೆ ಅದು ಸಿದ್ದರಾಮಯ್ಯನವರ ಗೆಲುವು. 9,000 ಚಿಲ್ಲರೆ ಮತಗಳ ಅಂತರದಿಂದ ಗೆದ್ದಿರಂಥದ್ದು.
ಸಂಡೂರಲ್ಲಿ ಕಡಿಮೆ ಅಂತರ ಅಂದ್ರೆ ಇದೇನೆ, ಶಿಗ್ಗಾವಿಯಲ್ಲೇನೆ ಭರತ್ ಬೊಮ್ಮಾಯಿ ಅವ್ರನ್ನ ದೊಡ್ಡ ಅಂತರದಲ್ಲಿ ಸೋಲಿಸಿದ್ದಾರೆ. ಅಂದ್ರೆ ಯೋಚನೆ ಮಾಡಿ, ಸಂಡೂರಲ್ಲಿ ಗೆದ್ಕೊಂಡ್ಬಿಡ್ತೀವಿ ಆರಾಮಾಗಿ ಅಂತಿದ್ದಂಥ ಕಾಂಗ್ರೆಸ್ ಅಲ್ಲಿ ಗೆದ್ದಿರುವಂಥದ್ದು ಕಡಿಮೆ ಅಂತರದಲ್ಲಿ, ಆದರೆ ಶಿಗ್ಗಾವಿಯಲ್ಲಿ ದೊಡ್ಡ ಅಂತರದಲ್ಲಿ ಗೆದ್ದಿದೆ. ಅಂದ್ರೆ ಸಿದ್ದರಾಮಯ್ಯನವರು, DK Shivakumar ಎಲ್ಲ ಭರ್ಜರಿ ಪ್ರಚಾರ ಇಲ್ಲಿ ಮಾಡಿದ್ರು. ಆದರೆ ಮುಸ್ಲಿಂ ಮತ ಬ್ಯಾಂಕ್ ಇದೆಯಲ್ಲ, ಸಿದ್ದರಾಮಯ್ಯನವ್ರ ಜೊತೆ ಅಷ್ಟು ಗಟ್ಟಿಯಾಗಿ ನಿಂತ್ಕೊಂಡಿದೆ. ಸದಾ ಮುಸ್ಲಿಮರ ಪರವಾಗಿ ಬ್ಯಾಟ್ ಬೀಸುವಂಥದ್ದು ಸಿದ್ದರಾಮಯ್ಯ. 10,000 ಕೋಟಿ ನಿಮಗೆ ಕೊಡ್ತೀವಿ ಅಂತ ಹೇಳಿದ್ರು. ವಕ್ಫ್ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಏನು ಪ್ಲಾನ್ ಮಾಡಿದ್ರು, ವಕ್ಫ್ ಅಂದ್ರೆ ಇದು ಮುಸ್ಲಿಮರು ದಾನ ಕೊಟ್ಟಂತ ಆಸ್ತಿ, ಅದು ವಕ್ಫ್ ಬೋರ್ಡ್ಗೆ ಸೇರ್ಬೇಕು, ಆ ಮುಖಾಂತರ ಮುಸ್ಲಿಮರಿಗೆ ಏನು ಒಳ್ಳೇದಾಗಬೇಕು ಅನ್ನೋ ವಿಚಾರದಲ್ಲಿ ಸಿದ್ದರಾಮಯ್ಯನವರು ಏನು ಆ ಒಂದು ವಕ್ಫನ್ನ ತಂದ್ರೋ, ಆ ವಕ್ಫ್ ಹಿಂದೂ ಮತಗಳನ್ನ ಅಥವಾ ಲಿಂಗಾಯತ ಮತಗಳನ್ನ, ಒಕ್ಕಲಿಗ ಮತಗಳನ್ನ ಕ್ರೋಢೀಕರಿಸುತ್ತೆ ಅನ್ಕೊಂಡ್ರೆ ಅದಾಗ್ಲಿಲ್ಲ. ಆದ್ರೆ ಮುಸ್ಲಿಂ ಮತಗಳ ಕ್ರೋಢೀಕರಣ ಆಯ್ತು. ಸಿದ್ದರಾಮಯ್ಯ ಹಾಗೆ ಜಮೀರ್ ಅಹಮದ್ ಖಾನ್ ಅವರ ಪ್ಲಾನ್ ಸಕ್ಸಸ್ ಆಯ್ತು. ಹಾಗಾಗಿ ಮೂರೂ ಕ್ಷೇತ್ರ ಕಾಂಗ್ರೆಸ್ ಗೆಲ್ಲೋದಕ್ಕೆ ಕಾರಣ ಆಯಿತು. ಸಿದ್ದರಾಮಯ್ಯನವರು ಮೇಲುಗೈ ಸಾಧಿಸಿದ್ದಾರೆ 2-1ರಿಂದ. 2-1 ಅಂದ್ರೆ ಒಂದನ್ನ ಚನ್ನಪಟ್ಟಣ ಗೆದ್ದಿರೋದು DK Shivakumar, ಎರಡನ್ನ ಗೆದ್ದಿರೋದು ಸಿದ್ದರಾಮಯ್ಯ. ಹಾಗಾಗಿ ಇನ್ನು 3.5 ವರ್ಷ ಸಿದ್ದರಾಮಯ್ಯನವರದ್ದೇ ಆಡಳಿತ, ಸಿದ್ದರಾಮಯ್ಯನವರೇ CM, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಅದಕ್ಕೆ DK Shivakumar ಭಾಷಣಗಳಲ್ಲಿ ಹೇಳ್ತಾ ಇದ್ದಾರೆ, 3.5 ವರ್ಷ ಅಲ್ಲ ಕಾಂಗ್ರೆಸ್ ಇನ್ನು 8.5 ವರ್ಷ ಅಧಿಕಾರದಲ್ಲಿರ್ತೀವಿ. ಅಂದ್ರೆ ಈ 3.5 ವರ್ಷ ಸಿದ್ದರಾಮಯ್ಯನವರೇ CM, ಅದ ನಂತರದ 5 ವರ್ಷ ಇದೆಯಲ್ಲ ಅದರಲ್ಲಿ ನಾನು CM ಆಗ್ತೀನಿ ಅಂತ ಅವರ ಮಾತಿನ ಅರ್ಥ. ಹಾಗಾಗಿ ಸಿದ್ದರಾಮಯ್ಯನವರ ಒಂದು ಭಯ ಇತ್ತು, ಒಂದು ಆತಂಕ ಇತ್ತು ಅವರ ಆಪ್ತ ಬಳಗಕ್ಕೆ. ಅವರು ಆಗಾಗ ಧ್ವನಿ ಎಬ್ಬಿಸ್ತಾ ಇದ್ರು. ಸಂತೋಷ್ ಲಾಡ್ ಅವರಾಗಿರ್ಬೋದು, ಇಲ್ಲ ಅಂತ ಹೇಳಿದ್ರೆ ಈ ರಾಜಣ್ಣ ಆಗಿರ್ಬೋದು, ಅವರ ಬಳಗ ಎಲ್ಲ ಕೂಡ ಒಂದು ದನಿ ಎತ್ತಾ ಇದ್ರು. ಎಲ್ಲಾದರೂ ಸತೀಶ್ ಜಾರಕಿಹೊಳಿ ಅವರೆಲ್ಲ CM, ಸಿದ್ದರಾಮಯ್ಯನವ್ರಿಗೆ CM ಸ್ಥಾನ ತಪ್ಪಿದ್ರೆ ಈ ಮೂಡ ಏನು ತನಿಖೆ, ಅದರ ಆತಂಕಗಳು, ನಮ್ಗೇನು ಸಿಗುತ್ತೋ, ನಮ್ಗೆ ಮತ್ತೆ ಸಿಗಲ್ವಲ್ಲ, ನಮ್ಗೆ ಸಚಿವ ಸ್ಥಾನ ತಪ್ಪಿಬಿಡ್ಬೋದು ಅಂತ. ಆದರೆ ಈ ಉಪಚುನಾವಣೆ ಸಿದ್ದರಾಮಯ್ಯನವರ CM ಸ್ಥಾನವನ್ನು ಭದ್ರ ಮಾಡಿದೆ ಅಂತ ಹೇಳ್ಬೋದು. ಗ್ಯಾರಂಟಿಗಳು ಕೊಟ್ಟಿರುವಂಥದ್ದು ಒಂದು ದೊಡ್ಡ ಪ್ಲಸ್ ಆಗಿರೋ ಜೊತೆಗೆ ಸಿದ್ದರಾಮಯ್ಯನವರ ಆ ಒಂದು ರಣತಂತ್ರ ಇದೆಯಲ್ಲ, ಅವರು ಈ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಡೂರಿಗೆ ಪದೇ ಪದೇ ಹೋಗಿ ಪ್ರಚಾರ ಮಾಡಿದ್ದು, ಅಭ್ಯರ್ಥಿಯ ಬಗ್ಗೆ ಒಂದಷ್ಟು ವಿರೋಧ ಇದ್ರೂ ಕೂಡ, ತುಕಾರಾಮ್ ಅವರ ಪತ್ನಿ ಅನ್ನಪೂರ್ಣ ಅವರ ಬಗ್ಗೆ ವಿರೋಧಗಳಿದ್ರೂ ಕೂಡ, ಜೊತೆಗೆ ಯಾವ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಗೆದ್ದೇ ಇರಲಿಲ್ವೋ ಆ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಯಾಸಿರ್ ಖಾನ್ ಪಠಾಣ್ ಅವರ ನಾಮಪತ್ರವನ್ನ ಹಿಂದಕ್ಕೆ ತಗೊಳ್ಳೋದಕ್ಕೆ ಹೇಳಿ ಅಂತ ಪಟ್ಟು ಹಿಡಿದಿದ್ದಂಥ ಅಜ್ಜಂಪೀರ್ ಖಾದ್ರಿ ಅವರನ್ನ ಕರೆದು ಕನ್ವಿನ್ಸ್ ಮಾಡಿ ಜಮೀರ್ ಜೊತೆ ಸೇರ್ಕೊಂಡು, ಅಂದ್ರೆ ಜಮೀರ್ ಅವರನ್ನು ಕೂಡ ಸೇರಿಸ್ಕೊಂಡು ಕನ್ವಿನ್ಸ್ ಮಾಡಿಸಿ ಸಿದ್ದರಾಮಯ್ಯನವರು ಬಹಳ ಪ್ರಮುಖವಾಗಿ ಗೆದ್ದ ನಂತರ ಕೂಡ ಅಜ್ಜಂಪೀರ್ ಖಾದ್ರಿ ಅವ್ರಿಗೆ ಕರೆ ಮಾಡ್ತಾರೆ, ಏನೇ ಗೊತ್ತಾಯ್ತೇನೆ ರಿಸಲ್ಟು ಏನಾಯ್ತು ಅಂತ. ಆಗ ಅಜ್ಜಂಪೀರ್ ಖಾದ್ರಿ ಅವರು ಅಜ್ಜಂಪೀರ್ ಖಾದ್ರಿ ಹೇಳ್ತಾರೆ, ಸರ್ ಗೆದ್ದಿದ್ದೀವಿ ಸರ್, ನಮಗೆ ನಿಮ್ಮ ನಗು ನೋಡಬೇಕು, ನಿಮ್ಮ ಖುಷಿ ನೋಡ್ಬೇಕು, ಅದು ನಮ್ಗೆ ಇಷ್ಟ, ಸೊ ನಾವು ಗೆದ್ದಿದ್ದೀವಿ ಸರ್ ಅಂತ ರಿಸಲ್ಟ್ನ ಕೊಡ್ತಾರೆ. ಅಂದರೆ ಸಿದ್ದರಾಮಯ್ಯನವರು ಶಿಗ್ಗಾವಿ ಹಾಗೇನೆ ಸಂಡೂರು ಎರಡನ್ನ ಗೆದ್ಕೊಂಡು ಏನೇ ಆದರೂ ನಾನೇ ಕಿಂಗು, ಚನ್ನಪಟ್ಟಣದಲ್ಲಿ ನನಗೋಸ್ಕರ ಅಲ್ಪಸಂಖ್ಯಾತ ಮತಗಳು ಸದಾ ಒಗ್ಗೂಡ್ತವೆ, ಅವೇ ಗೆಲ್ಲಿಸ್ತಾ ಇರುವಂಥದ್ದು ಡಿ.ಕೆ ಶಿವಕುಮಾರ್ ಅವರ ಅಭ್ಯರ್ಥಿ CPYogeshwar ಅವ್ರನ್ನ ಕೂಡ ಅನ್ನೋದನ್ನ ಪ್ರೂವ್ ಮಾಡಿದ್ದಾರೆ. ಹಾಗಾಗಿ ಡಿ.ಕೆ ಶಿವಕುಮಾರ್ ಕೂಡ ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಕೂಡ CM ಸ್ಥಾನ ಬೇಕು ಅನ್ನುವಂಥ ಒಂದು ಪಟ್ಟು ಹಿಡಿಯೋ ಸಾಧ್ಯತೆ ಇಲ್ಲ. ಇದು ಕಾಂಗ್ರೆಸ್ನ ಗೆಲುವು ಹಿಂಗೆ ಹೋಗ್ಲಿ ಅಂದ್ರೆ 3ಕ್ಕೆ 3 ಕ್ಷೇತ್ರವನ್ನ ಗೆದ್ಕೊಂಡಿರುವ ಸಂದರ್ಭದಲ್ಲಿ ಭಿನ್ನಾಭಿಪ್ರಾಯ ಬರುವಂತ ಸಾಧ್ಯತೆ ಇಲ್ಲ. ಅದನ್ನು ಡಿ.ಕೆ ಶಿವಕುಮಾರ್ ಕೂಡ CM ಸ್ಥಾನ ಕೇಳೋದಿಲ್ಲ. ಅವರೇ ಹೇಳ್ತಾ ಇರುವ ಹಾಗೆ ಮುಂದಿನ 8.5 ವರ್ಷ ಕಾಂಗ್ರೆಸ್ ಇರುತ್ತೆ, 3.5 ವರ್ಷ ಆದ್ಮೇಲೆ ನಾನು 5 ವರ್ಷ ಮಾಡ್ತೀನಿ ಅನ್ನೋ ಅರ್ಥದಲ್ಲ ಅವರು ಹೇಳ್ತಾ ಇದ್ದಾರೆ. ಸೊ ಮತ್ತೊಮ್ಮೆ ಮಾಸ್ ಲೀಡರ್ ಸಿದ್ದರಾಮಯ್ಯ ಇಲ್ಲಿ 2-1 ಮೇಲುಗೈ ಸಾಧಿಸಿದ್ದಾರೆ. ನೀವೇನೇ ಮಾಡ್ಕೊಳ್ಳಿ, ನನ್ನ ಜೊತೆ ಒಂದು ದೊಡ್ಡ ಸಮುದಾಯ ಇದೆ, ಅಲ್ಪಸಂಖ್ಯಾತರಿದ್ದಾರೆ, ಹಾಗೆ ಹಿಂದುಳಿದ ವರ್ಗದವರಿದ್ದಾರೆ, ಹಾಗೇನೆ ಸಣ್ಣ ಪುಟ್ಟ ಸಮುದಾಯಗಳು ಯಾರಿದಾರಲ್ಲ ಅವರೆಲ್ಲ ನನ್ನ ಜೊತೆಗಿದ್ದಾರೆ. ನೀವು ಲಿಂಗಾಯತ ಸಮುದಾಯ ಒಂದೇ ಜೊತೆಗಿರ್ಲಿ ಅಂತ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡ್ಕೊಂಡ್ರಿ, ಒಕ್ಕಲಿಗ ಸಮುದಾಯ ಜೊತೆಗಿರ್ಲಿ ಅಂತ HD Kumaraswamy ಅವ್ರ ಜೊತೆ JDS ಜೊತೆ ಮೈತ್ರಿ ಮಾಡ್ಕೊಂಡ್ರಿ, ನೀವೆರಡು ಸಮುದಾಯದನ್ನ ಇಟ್ಕೊಂಡ್ರಿ ಅಂತ ಹೇಳಿದ್ರೆ ಉಳಿದೆಲ್ಲ ಸಮುದಾಯಗಳು ನನ್ನ ಜೊತೆಗಿದಾವೆ. ಹಾಗಾಗಿ ಒಕ್ಕಲಿಗ, ಲಿಂಗಾಯತ ಇವೆರಡರ ಜೊತೆಗೂ ಫೈಟ್ ಮಾಡಿ ಸಂಡೂರಲ್ಲಿ ಗೆದ್ದಿದ್ದು ST ಕ್ಷೇತ್ರವನ್ನ ಬೇರೆಲ್ಲ ಸಮುದಾಯಗಳು ಏನೇ ಇರಲಿ ನನ್ನ ಜೊತೆ SC, ST ಹಾಗೇನೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಇವರೆಲ್ಲರೂ ಇದ್ದಾರೆ, ಅವರಿಂದ ನಾನು ಗೆಲ್ತೀನಿ ಅಂತ ಗೆದ್ರು. ಶಿಗ್ಗಾವಿಯಲ್ಲಿ ಮುಸಲ್ಮಾನ ಮತಗಳು ಜಾಸ್ತಿ ಇದ್ದಾವೆ, ಅವ್ರ ಜೊತೆ ಲಿಂಗಾಯತ ಮತಗಳಂತೂ ಒಂದಷ್ಟು ಕಾಂಗ್ರೆಸ್ನ ಹಾರ್ಡ್ಕೋರ್ ಕಾಂಗ್ರೆಸ್ ಮತಗಳಿದ್ದಾವೆ, ಅವು ಸೇರ್ಕೊಂಡು ಗೆದ್ರು. ಚನ್ನಪಟ್ಟಣದಲ್ಲಂತೂ ಒಕ್ಕಲಿಗ ಮತಗಳನ್ನೂ ಕೂಡ ತಗೊಂಡು ಡಿ.ಕೆ ಶಿವಕುಮಾರ್ ಅವರ ಪರವಾಗಿ ಬರುವಂಥ ಮತಗಳು, ಅಲ್ಪಸಂಖ್ಯಾತ ಮತಗಳು ಸೇರ್ಕೊಂಡು, ಜೊತೆ ಕುರುಬ ಮತಗಳು, ಬೆಸ್ತರ ಮತಗಳು ಎಲ್ಲ ಸೇರ್ಕೊಂಡು ಕಾಂಗ್ರೆಸ್ ಅವರು ಹ್ಯಾಟ್ರಿಕ್ ಸಕ್ಸಸ್, 3ಕ್ಕೆ 3ರಲ್ಲೂ ಗೆದ್ರು. ಅಲ್ಲಿ ಸಿದ್ದರಾಮಯ್ಯನವರು ತಮ್ಮ CM ಸ್ಥಾನವನ್ನು 5 ವರ್ಷಕ್ಕೆ ಭದ್ರ ಮಾಡಿಕೊಂಡ್ರು. ಡಿ.ಕೆ ಶಿವಕುಮಾರ್ ಬಿಡಿ, ನನ್ನ ಏರಿಯಾದಲ್ಲಿ ನಾನೇ ಕಿಂಗು, ಕರ್ನಾಟಕ ಅಂತ ಬಂದರೆ ಸಿದ್ದರಾಮಯ್ಯನವ್ರು ಕಿಂಗು, ಸೊ ನಂಗೆ ಹಳೆ ಮೈಸೂರಲ್ಲಿ ಇನ್ನಷ್ಟು ಶಕ್ತಿ ಬಂತು, ನೆಕ್ಸ್ಟಿಗೆ ನಾನೇ ಅಲ್ವಾ ಇರೋದು ಅಂತ ಕೂಲ್ ಆಗಿದ್ದಾರೆ. ಹಾಗಾಗಿ ಕಾಂಗ್ರೆಸ್ನಲ್ಲಿ ಏನೂ ಕೂಡ ಕಿತ್ತಾಟ ಇಲ್ಲ, BJPಲಿ ಮಾತ್ರ ಕಿತ್ತಾಟ ನಿಲ್ತಾ ಇಲ್ಲ. ಇದು ನಮಗನ್ನಿಸ್ತಾ ಇರೋದು ಸದ್ಯದ ಅಪ್ಡೇಟ್. ನಿಮಗೇನು ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ನೋಡ್ತಾ ಇರಿ Oneindia Kannada.